ಮೀಸಲಾತಿ ವಿಧೇಯಕಕ್ಕೆ ಸಿದ್ದು ಯೂಟರ್ನ್, ಮತ್ತೊಮ್ಮೆ ಪರಾಮರ್ಶಿಸಿ ನಿರ್ಧಾರ ಎಂದು ಟ್ವೀಟ್. ಖಾಸಗಿ ಕಂಪನಿಗಳಿಗೆ ಬೆದರ್ತ ಸಿದ್ದು ಸರ್ಕಾರ. ಸದನದಲ್ಲಿ ಮೂರನೇ ದಿನವೂ ವಾಲ್ಮೀಕಿ ಜಟಾಪಟಿ. ಪ್ರತಿಪಕ್ಷಗಳ ಆರೋಪಗಳಿಗೆ ಆಡಳಿತ ಪಕ್ಷದಿಂದ ಪ್ರತಿದಾಳಿ. ಟರ್ಕ್ ಟರ್ಮಿನಲ್ ಹಗರಣ ಪ್ರಸ್ತಾಪಕ್ಕೆ ಕೈ ಸಜ್ಜು. ಇಡಿ ರೇಡ್ ಬಗ್ಗೆ ಲೆಕ್ಕ ಕೊಟ್ಟ ಅಧಿಕಾರಿಗಳು. 89.65 ಕೋಟಿ ಅವ್ಯವಹಾರ, 18 ನಕಲಿ ಖಾತೆಗಳಿಗೆ ಹಣ, ಚುನಾವಣೆಗೆ ಹಣ ಬಳಕೆ, ಮದ್ಯ ಕಾರು ಖರೀದಿ ಲೆಕ್ಕ. ನಟ ದರ್ಶನ್ಗೆ ಜೈಲೂಟದ ಸಮಸ್ಯೆ ಎಂದು ಹೈಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ. ಪವಿತ್ರ ಗೌಡಗೂ ಕೈ ಕೊಡ್ತಿದೆ ಆರೋಗ್ಯದ ಸಮಸ್ಯೆ. ಕರಾವಳಿ ಮಲೆನಾಡ ಭಾಗದಲ್ಲಿ ವರುಣಾರ್ಭಟ. ಇಂದು ಕೂಡ ಪ್ರಾಥಮಿಕ ಶಾಲೆಗಳಿಗೆ ರಜೆ. ಚಿಕ್ಕಮಗಳೂರು ಜಿಲ್ಲಾದ್ಯಂತ ರೆಡ್ ಅಲರ್ಟ್ ಘೋಷಣೆ.